ಹರಪ್ಪ ನಗರವನ್ನು ಪತ್ತೆ ಹಚ್ಚಿದವರು ಯಾರು? ಉತ್ತರ ಆಪ್ಷನ್ ಬಿ ದಯಾರಾಮ್ ಸಹಾನಿ. ಮಲ್ಲಿಕ್ ಎಂಬ ಬಿರುದನ್ನು ಹೊಂದಿದ ಗುಲಾಮಿ ದೊರೆ ಯಾರು? ಉತ್ತರ ಆಪ್ಷನ್ ಬಿ ಐಬಕ್. ಕರ್ನಾಟಕ ಶಾಸನಗಳ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ option C B L Rice. ನಳಂದವನ್ನು ಉತ್ಖನನ ಮಾಡಿದವರು ಯಾರು? ಉತ್ತರ ಆಪ್ಷನ್ ಎ ಡಾಕ್ಟರ್ ಸ್ಪೂನರ್. ಕನ್ನಡದ ಆದಿಕವಿ ಪಂಪನು ಯಾವ ರಾಜರ ಕಾಲದವರಾಗಿದ್ದರು? ಉತ್ತರ ಆಪ್ಷನ್ ಸಿ ರಾಷ್ಟ್ರಕೂಟರು. ಚಾಳುಕ್ಯ ರಾಜವಂಶದ ಸ್ಥಾಪಕರು ಯಾರು? ಉತ್ತರ ಆಪ್ಷನ್ ಎ ಒಂದನೇ ಪುಲಕೇಶಿ. ಅಮುಕ್ತಮಾಲ್ಯದ ಎಂಬ ಗ್ರಂಥ ರಚಿಸಿದ ವಿಜಯನಗರದ ದೊರೆ ಯಾರು? ಉತ್ತರ ಆಪ್ಷನ್ ಸಿ ಕೃಷ್ಣದೇವರಾಯ. ಜೈಮಿನಿ ಭಾರತವನ್ನು ರಚಿಸಿದ ಕವಿ ಯಾರು? ಉತ್ತರ ಆಪ್ಷನ್ ಡಿ ಲಕ್ಷ್ಮೀಶ. ಸಮುದ್ರಾಧೀಶ್ವರ ಎಂಬ ಬಿರುದು ಹೊಂದಿದ ವಿಜಯನಗರದ ಅರಸ ಯಾರು? ಉತ್ತರ ಆಪ್ಷನ್ ಡಿ ಇಮ್ಮಡಿ ಬುಕ್ಕ. ಕನ್ನಡದ ಮೊದಲ ವೈದ್ಯ ಗ್ರಂಥವಾದ ಗೋವೈದ್ಯದ ಕರ್ತೃ ಯಾರು? ಉತ್ತರ ಆಪ್ಷನ್ ಬಿ ಕೀರ್ತಿವರ್ಮ. ಹೊಯ್ಸಳರು ಯಾವ ಅರಸರ ಸಾಮಂತರಾಗಿದ್ದರು? ಉತ್ತರ ಆಪ್ಷನ್ ಬಿ ಚಾಳುಕ್ಯರು. ಗದಾಯುದ್ಧವನ್ನು ರಚಿಸಿದ ರನ್ನನಿಗೆ ಯಾವ ರಾಜ ಆಶ್ರಯದಾತರಾಗಿದ್ದರು? ಉತ್ತರ ಆಪ್ಷನ್ ಎ ಚಾಳುಕ್ಯರು. ರಾಷ್ಟ್ರಕೂಟರ ಮೂಲ ಪುರುಷ ಯಾರು? ಉತ್ತರ ದಂತಿದುರ್ಗ. ಎಲ್ಲೋರಾದ ಕೈಲಾಸನಾಥ ದೇವಾಲಯವನ್ನು ಕೊರೆಸಿದ ರಾಷ್ಟ್ರಕೂಟ ದೊರೆ ಯಾರು? ಉತ್ತರ ಒಂದನೇ ಕೃಷ್ಣ. ಉತ್ತರಾಪಥೇಶ್ವರ ಎಂ ಬಿರುದಾಂಕಿತ ಹರ್ಷವರ್ಧನನನ್ನು ಸೋಲಿಸಿದ ಚಾಳುಕ್ಯ ದೊರೆ ಯಾರು? ಉತ್ತರ ಆಪ್ಷನ್ ಎ ಇಮ್ಮಡಿ ಪುಲಕೇಶಿ. ಭರತೇಶ ವೈಭವ ಇದರ ಕರ್ತೃ ಯಾರು? ಉತ್ತರ ಆಪ್ಷನ್ ಸಿ ರತ್ನಾಕರ ವರ್ಣಿ. ಬಿಜಾಪುರದ ಆದಿಲ್ಶಾಹಿ ಮನೆತನದ ಸ್ಥಾಪಕರು ಯಾರು? ಉತ್ತರ ಆಪ್ಷನ್ ಎ ಯೂಸುಫ್ ಆದಿಲ್ ಶಾ. ಗಂಗರು ತಮ್ಮ ರಾಜಧಾನಿಯನ್ನು ಕುವಳಾಪುರದಿಂದ ಎಲ್ಲಿಗೆ ಬದಲಾಯಿಸಿದರು? ಉತ್ತರ ಆಪ್ಷನ್ ಬಿ ತಲಕಾಡು. ಕವಿರಾಜ ಮಾರ್ಗವನ್ನು ಬರೆದ ಅಮೋಘವರ್ಷ ನೃಪತುಂಗ ಯಾವ ವಂಶದ ದೊರೆಯಾಗಿದ್ದರು? ಉತ್ತರ ಆಪ್ಷನ್ ಸಿ ರಾಷ್ಟ್ರಕೂಟರು. ನೀಲಿ ಪರ್ವತಗಳು ಎಂದು ಯಾವ ಪರ್ವತಗಳನ್ನು ಕರೆಯುತ್ತಾರೆ? ಉತ್ತರ ಆಪ್ಷನ್ ಎ ನೀಲಗಿರಿ ಬೆಟ್ಟಗಳು.